ದೇಶದ ಅಭಿವೃದ್ಧಿಗೆ ಯುವಜನತೆಯು ಆಧಾರ ಸ್ತಂಭ ಎಂದು ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾ ಗೋಪಾಲಕೃಷ್ಣ ಹೇಳಿದರು. ನಗರದ ಡಿಎಸಿಜಿ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿ ಇಂದು ನಡೆದಂತಹ ಜಿಲ್ಲಾ ಮಟ್ಟದ ನೆರೆಹೊರೆ ಯುವ ಸಂಸತ್ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಯುವಜನತೆಯು ದೇಶದ ಸಂಪತ್ತು. ದೇಶದ ಅಭಿವೃದ್ಧಿಯಲ್ಲಿ ಯುವಜನತೆಯು ಆಧಾರ ಸ್ತಂಭವಾಗಿದ್ದರೆ, ಯುವಜನತೆಯ ವಿದ್ಯಾರ್ಥಿ ದಿನಗಳಲ್ಲಿ ದೇಶಕ್ಕಾಗಿ ಶ್ರಮಿಸಿದ ಮಹಾನ್ ವ್ಯಕ್ತಿಗಳ ಆದರ್ಶ ವಿಚಾರಧಾರೆಗಳನ್ನು ಮೈಗೂಡಿಸಿಕೊಂಡು ದೇಶಪ್ರೇಮವನ್ನ ಬೆಳೆಸಿಕೊಳ್ಳಬೇಕು. ಸಂವಿಧಾನದ ವಿಚಾರಗಳನ್ನು ಅರಿತು ಸಮಾಜದಲ್ಲಿ ಉತ್ತಮ ವ್ಯಕ್ತಿಗಳಾಗಿ ಹೊರಹೊಮ್ಮಬೇಕು. ಯುವ ಶಕ್ತಿಯು ಅಣುಶಕ್ತಿ ಇದ್ದಂತೆ, ಅಷ್ಟು ಶ್ರೇಷ್ಠತೆಯನ್ನ ಹೊಂದಿದೆ ಎಂದು ಅವರು ತಮ್ಮ ಶಕ್ತಿಯನ್ನ ಉತ್ತಮ ರೀತಿಯಲ್ಲಿ ಬಳಸಿಕೊಂಡು ದೇಶದ ಅಭಿವೃದ್ಧಿಗೆ ಸಹಕಾರಿಯಾಗಬೇಕೆಂದು ತಿಳಿಸಿದರು.
ಈ ಒಂದು ಕಾರ್ಯಕ್ರಮ ನಡೀತಾ ಇರೋದು ತುಂಬಾನೇ ಒಂದು ಹೆಮ್ಮೆಯ ವಿಷಯ. ಯಾಕೆಂತಂದ್ರೆ ಆ, ಸ್ವಾತಂತ್ರ್ಯ ಸಿಕ್ಕಿ ಸುಮಾರು ಇಪ್ಪತ್ತೇಳು ವರ್ಷಗಳು ಕಳೆದಿದೆ ಈಗಾಗಲೇ. ನಾನು ನೋಡ್ತಾ ಇದ್ದೆ, ನಾಡಗೀತೆ ಆಡ್ಬೇಕಾದ್ರೆ ತಾವುಗಳೆಲ್ಲ ಯಾವ ರೀತಿ ಕೆಲವರು ಆಡ್ತಿದ್ರಿ, ಕೆಲವರು ಮಾತಾಡ್ತಿದ್ರಿ, ಕೆಲವರು ಸುಮ್ಮನೆ ನಿಂತ್ಕೊಂಡಿದ್ರಿ. ನೋಡಿ, ಆ ಎಲ್ರಿಗೂ ಗೊತ್ತಿರಬೇಕು ಅಂತಲ್ಲ, ನಾಡಗೀತೆ ಯಾರಿಗಾದ್ರೂ ಒಬ್ರಿಗೆ ಧೈರ್ಯವಾಗಿ ಎದ್ದು ನಿಂತು ತಾವು ಹೇಳ್ತೀರಾ ಅಂತ ನಾನು ಕೇಳಿದ್ರೆ ಬಹುಶಃ ಹತ್ತು ಜನನೂ ಕೈ ಎತ್ತೋದಿಲ್ಲ. ಬಟ್ ಆದ್ರೆ ಅಟ್ಲೀಸ್ಟ್ ಒಂದು ನಾಡಗೀತೆ ಆಡ್ಬೇಕಾದ್ರೆ ನಾನು ಒಬ್ಬ ಈ ಒಂದು ದೇಶದ ಪ್ರಜೆಯಾಗಿ ಅದಕ್ಕೇನು ಒಂದು ಗೌರವಗಳು ಕೊಡಬೇಕು, ಸ್ಥಾನಮಾನ ಕೊಡಬೇಕು, ಅದನ್ನಾದ್ರೂ ನಾವು ಬೇಸಿಕ್ ಮಿನಿಮಮ್ ನಾವು ಮಾಡಲೇಬೇಕಾಗ್ತದೆ. ನಮ್ಗೆ ಅಷ್ಟು ಸಹ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಇಲ್ಲ ಅಂತಂದ್ರೆ I think the country is not in good hands. ಎಲ್ಲರೂ ಇಲ್ಲ, there are exceptions. So ನಾ ಹೇಳ್ತಾ ಇರುವಂಥದ್ದು, ಇವತ್ತಿನ ದಿನ ನಮಗೆಲ್ಲ ಬಹುಶಃ we have crossed thirty, people are sitting on the dais, they have enough wisdom and experience. ಅವರೆಲ್ಲ ಹೇಳ್ತಾರೆ ನಿಮಗೆ ಏನು ಎತ್ತ ಅಂತೆಲ್ಲ ಹೇಳಿ. ಬಟ್ ಡೆಫಿನೆಟ್ಲಿ ಇವತ್ತಿಗೂ ಸಹ our country is still a developing nation, it's not a developed country. So ನಮಗೆ ಹಿಂದಿನ ದಿನಗಳಲ್ಲಿ ಹೆಂಗಿತ್ತು ಅಂತಂದ್ರೆ, ಎಸ್ಪೆಷಲಿ ಕನ್ನಡಿಗರಿಗೆ ಒಂದು ಅವ್ರದೇ ಆದಂಥ ಒಂದು ಆ, ಸಾಹಿತ್ಯ ಕ್ಷೇತ್ರದಲ್ಲಾಗಿರ್ಬೋದು, ಒಂದು ಆ, ಸಂಗೀತ ಕ್ಷೇತ್ರದಲ್ಲಾಗಿರ್ಬೋದು, ಸಾಕಷ್ಟು ಸಾಧನೆಗಳನ್ನ ಮಾಡಿರೋರು. ಅಂದ್ರೆ ಯಾರು ಒಂದು basic literary education, formal education ಪಡೆದಿರೋರು ಸಹ ಒಂದು ಕಾವ್ಯ ರಚಿಸುವಂತ ಒಂದು ಶಕ್ತಿ ಉಳ್ಳವರು ಕನ್ನಡಿಗರು ಅಂತ ಇತ್ತು ಹಿಂದೆ ಎಲ್ಲ. ಬಟ್ ಈಗ ಏನಾಗಿದೆ, ಆ, ನಮ್ಮ ಡೆಮೊಕ್ರೆಟಿಕ್ ವ್ಯಾಲ್ಯೂಸ್ ಆಗಿರ್ಬೋದು, ಐಡಿಯಲ್ಸ್ ಆಗಿರ್ಬೋದು, ಇವತ್ತು ನಾವು ಯೂತ್ ಆಗಿ ನಮ್ಗೆ ಎಲ್ಲಿಂದ ನಾವು ತಗೊಳ್ತಾ ಇದೀವಿ ಅಂದ್ರೆ ಸೋಷಿಯಲ್ ಮೀಡಿಯಾದಿಂದ ತಗೊಳ್ತಾ ಇದೀವಿ. ಹಿಂದೆ ಒಂದು ಒಪಿನಿಯನ್ ಫಾರ್ಮ್ ಮಾಡ್ಕೋಬೇಕಿತ್ತು, ಒಂದು ಐಡಿಯಾಲಜಿ ನಾವು ಫಾಲೋ ಮಾಡಬೇಕಿತ್ತು ಅಂತಂದ್ರೆ ನಮಗೆ ನಮ್ಮ ಆನ್ಸೆಸ್ಟರ್ಸ್ ಆಗಿರ್ಬೋದು, ನಮ್ಮ ಫ್ರೀಡಮ್ ಫೈಟರ್ಸ್ ಆಗಿರ್ಬೋದು, they used to read a lot. ಸಾಕಷ್ಟು ಪುಸ್ತಕಗಳನ್ನ ಓದಿ, ಸಾಕಷ್ಟು ಆದರ್ಶ ವ್ಯಕ್ತಿಗಳನ್ನ ತಮ್ಮ ಒಂದು ರೋಲ್ ಮಾಡೆಲ್ ಅಂತ ಕನ್ಸಿಡರ್ ಮಾಡಿ, ಸಾಕಷ್ಟು ತಿಳ್ಕೊಂಡಾದ್ಮೇಲೆ ಅವರು ಪುಸ್ತಕಗಳನ್ನ ಓದಿ ಅವರು ಇದಕ್ಕೆ ಬರ್ತಾ ಇದ್ರು, ಒಂದು ಕನ್ಕ್ಲೂಷನಿಗೆ ಬಂದು, ಎಸ್, ನಾನು ಇದನ್ನ ಫಾಲೋ ಮಾಡ್ತೀನಿ, ನನ್ನ ಒಂದು ಮೌಲ್ಯಗಳು ಇದು ಇರ್ತವೆ, ಅದ್ರ ಮೇಲೆ ನನ್ನ ಜೀವನನ ನಾನು ಹೆಣ್ಕೊಳ್ತೀನಿ ಅಂತ ಅವ್ರು ಆ ರೀತಿ ಬ- ಬದುಕ್ತಾರೆ.
ನೆಹರು ಯುವ ಕೇಂದ್ರ ಜಿಲ್ಲಾ ಯುವ ಅಧಿಕಾರಿ ಅಭಿಷೇಕ್ ಚವರೆ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಪ್ರಾದೇಶಿಕ ನಿರ್ದೇಶಕರು, ದಕ್ಷಿಣ ರಾಜ್ಯಗಳು, ಎನ್ಎಸ್ಕೆಎಸ್, ಯುವ ವ್ಯವಹಾರಗಳು ಮತ್ತು ಕ್ರೀಡಾ ಸಚಿವಾಲಯದ ಎಂಎನ್ ನಟರಾಜ್ ಮಾತನಾಡಿ, ಯುವಕರು ಯುವ ಸಂಸತ್ ಬಗ್ಗೆ ತಿಳಿದುಕೊಂಡು ತಮ್ಮ ಭವಿಷ್ಯವನ್ನ ರೂಪಿಸಿಕೊಳ್ಳಬೇಕು. ಯುವ ಶಕ್ತಿಯೇ ದೇಶದ ಶಕ್ತಿ. ಯುವಕರು ಜಾಗರೂಕರಾಗಿ ತಮ್ಮ ಭವಿಷ್ಯ ರೂಪಿಸಿಕೊಳ್ಳುವುದರ ಜೊತೆಗೆ ದೇಶದ ಭದ್ರತೆಯ ಬಗ್ಗೆ ಗಮನ ಹರಿಸಬೇಕು ಎಂದರು. ಡಿಎಸ್ಸಿಜಿ ಸರ್ಕಾರಿ ಪಾಲಿಟೆಕ್ನಿಕ್ ಪ್ರಾಚಾರ್ಯರು ಎಂ ಪುಟ್ಟಸ್ವಾಮಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ರು. ಎಲೆಕ್ಟ್ರಿಕಲ್ ಅಂಡ್ ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್ ವಿಭಾಗಾಧಿಕಾರಿ ಎಚ್ಆರ್ ಶ್ರೀಧರ್, ಕರ್ನಾಟಕ ರಾಜ್ಯ ಯುವ ಸಂಘಗಳ ಒಕ್ಕೂಟಗಳ ಜಿಲ್ಲಾಧ್ಯಕ್ಷ ಇಮ್ರಾನ್ ಅಹಮದ್ ಬೇಗ್, ಹಾಸನ ಎವಿ ಕಾಂತಮ್ಮ ಮಹಿಳಾ ಕಾಲೇಜಿನ ಮುಖ್ಯಸ್ಥರು ಹಾಗೂ ಪ್ರಾಧ್ಯಾಪಕ ಡಾಕ್ಟರ್ ಎಸಿ ಯತೀಶ್ವರ್ ಉಪಸ್ಥಿತರಿದ್ದರು.
ನಾವು ಯುವಕರು ಯುವತಿಯರು ಅಂದ್ರೆ ಏನ್ರಿ, ಯಾರ್ರಿ ಅಂತೇಳಿ ಯುವಕರು ಯುವತಿಯರನ್ನ ಕೇಳಿದ್ವಿ ಅಲ್ಲಿದ್ದವ್ರಿಗೆ. ಅಲ್ಲಿದ್ದ ಒಂದು ಹುಡುಗ ಬಂದು, ಸರ್ ಸಾಹೇಬ್ರ, ಯುವಕರು ಯುವತಿಯರು ಅಂದ್ರ ನೆಲ ಗುದ್ದಿದ್ರ ನೀರು ಬರುತ್ತರಿ, ಅವರು ನೀವು ಯುವಕರು ಯುವತಿ ಅಂದ್ರೆ ನೆಲ ಗುದ್ದಿ ನೀರು ತೆಗೆಯುವಷ್ಟು ಶಕ್ತಿ ಇರ್ತಕ್ಕಂಥವ್ರು ಯುವಕರು ಯುವತಿಯರು. ಹಾಗಾಗಿ ನಮ್ಮ ದೇಶದಲ್ಲಿ ಯುವಕರು ಯುವತಿಯರ ಸಂಖ್ಯೆ ಈಗ ಜಾಸ್ತಿ ಇದೆ. ಚೈನಾ ದೇಶದಲ್ಲಿ ನಮಗಿನ ಹೆಚ್ಚು ಜನಸಂಖ್ಯೆ ಇದೆ. ಆದರೆ ಯುವಕರು ಯುವತಿಯರನ್ನ ನಾವು ಗಣನೆಗೆ ತೆಗೆದುಕೊಂಡಾಗ ನಮ್ಮಲ್ಲಿ ಯುವ ಶಕ್ತಿ ಅಗಾಧವಾಗಿದೆ. ಇಡೀ ಪ್ರಪಂಚದಲ್ಲಿ ಅತ್ಯಂತ ಹೆಚ್ಚು ಯುವಕರು ಯುವತಿಯರನ್ನ ಹೊಂದಿರತಕ್ಕಂಥ ದೇಶ ನಮ್ಮ ದೇಶ. ಹಾಗಾಗಿ all the eyes are watching towards India because it is an young India. So ಹಾಗಾಗಿ ಯುವಕರು ಯುವತಿಯರ ಭಾರತವಾಗಿ ಇದು ಮಾರ್ಪಟ್ಟಿದೆ. ಇನ್ನೂರು ಐವತ್ತು ವರ್ಷಗಳ ಹಿಂದೆ ಅಮೆರಿಕ ದೇಶಕ್ಕೆ ಇಂಥ ಒಂದು ಅವಕಾಶ ಸಿಕ್ಕಿತ್ತು. ಅವರ ಒಟ್ಟಾರೆ ಜನಸಂಖ್ಯೆಯಲ್ಲಿ ಯುವಕರು ಯುವತಿಯರ ಸಂಖ್ಯೆ ಜಾಸ್ತಿ ಇತ್ತು. ಈಗ ಭಾರತ ಸರದಿ ಬಂದಿದೆ. ಇಡೀ ವಿಶ್ವದಲ್ಲಿ ಅತ್ಯಂತ ಹೆಚ್ಚು ಯುವಕರು ಯುವತಿಯರನ್ನ ಹೊಂದಿರತಕ್ಕಂಥ ದೇಶ ನಮ್ಮ ದೇಶವಾಗಿ ಮಾರ್ಪಟ್ಟಿದೆ. ಹಾಗಾಗಿ ಇಷ್ಟೊಂದು ಅಗಾಧವಾಗಿರ್ತಕ್ಕಂಥ ಈ ಯುವ ಶಕ್ತಿಯನ್ನ ನಾವು ಸರಿದಾರಿಗೆ ತಂದು ದೇಶ ಕಟ್ಟುವ ಚಟುವಟಿಕೆಗಳಿಗೆ ಉಪಯೋಗಿಸಿಕೊಳ್ಳಿಕ್ಕೆ ಸಾವಿರದ ಒಂಬೈನೂರ ಅರವತ್ತೊಂಬತ್ತನೇ ಇಸ್ವಿನಲ್ಲಿ ನೈನ್ಟೀನ್ ಸಿಕ್ಸ್ಟಿ ನೈನಲ್ಲಿ ಎನ್ ಎಸ್ ಎಸ್ ಅನ್ನ ಕೇಂದ್ರ ಸರ್ಕಾರ ವಿದ್ಯಾ ಇಲಾಖೆಯ ಮೂಲಕವಾಗಿ ಜಾರಿಗೆ ತಂತು, ಅಥವಾ ರಾಷ್ಟ್ರೀಯ ಸೇವೆ ತಮಗೂ ಗೊತ್ತಿರ್ಬೋದು ಕೆಲವು.
ರಾಷ್ಟ್ರೀಯ ಸೇವಾ ಯೋಜನೆಯನ್ನು ಜಾರಿಗೆ ತಂದ್ರು. N S S is working with only the student youths of India, but here in India we have non students also. ಅನೇಕ ಜನ ನಮ್ಮಲ್ಲಿ ಇರ್ತಕ್ಕಂಥ, ಭಾರತ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಯುವಜನರು ವಿದ್ಯಾರ್ಥಿಗಳಲ್ಲ. N S S is working with only student youth. ಯಾರು ನಿಮ್ಮ ಹಾಗೆ ಶಾಲೆ, ಕಾಲೇಜು, ವಿದ್ಯಾಸಂಸ್ಥೆ ಅಥವಾ ವಿಶ್ವವಿದ್ಯಾನಿಲಯಗಳಲ್ಲಿ ಕಲಿತಾ ಇದ್ದಾರೆ ಅಂಥವ್ರ ಜೊತೆ ಕೆಲಸ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಆದರೆ ನಮ್ಮ ದೇಶದಲ್ಲಿರ್ತಕ್ಕಂಥ ಎಲ್ಲ ಯುವಜನರು ವಿದ್ಯಾರ್ಥಿಗಳಲ್ಲ. ಎಷ್ಟೋ ಜನ ಓದಲಿಕ್ಕೆ ಬರಲಿಕ್ಕೆ ಬಾರದೇ ಇದ್ದಂಥ ಅನಕ್ಷರಸ್ಥರು ಅಥವಾ ಇಲ್ಲಿಟ್ರೇಟ್ಸ್ಗಳು ಅಥವಾ ಹೆಬ್ಬೆಟ್ಟುಗಳು ನಮ್ಮಲ್ಲಿದ್ದಾರೆ ಈಗ ಇನ್ನೂ ಸಹ. ಮತ್ತೆ ಎಷ್ಟೋ ಜನ ಡ್ರಾಪ್ಔಟ್ಸ್ ಆಗ್ತಾರೆ. ಒಂದನೇ ತರಗತಿ, ಎರಡು, ಮೂರು, ಎಂಟು, ಒಂಬತ್ತು, ಹತ್ತು, ಆ ನಂತರ ಡ್ರಾಪ್ಔಟ್ಸ್ ಆದಂಥ ಯುವಜನರು ನಮ್ಮಲ್ಲಿದ್ದಾರೆ. ಎಷ್ಟೋ ಜನ ಡಿಗ್ರಿಗಳನ್ನು ಮುಗಿಸಿ B A, B S C, M A, M S C, post graduation ಎಲ್ಲ ಮುಗಿಸಿ ನಿರುದ್ಯೋಗಿಗಳಾಗಿರ್ತಕ್ಕಂಥ ಯುವಜನರು ನಮ್ಮಲ್ಲಿದ್ದಾರೆ. ಹಾಗಾಗಿ N S S is working with only student youths, ಆದರೆ ನಮ್ಮಲ್ಲಿ ನಾನ್ ಸ್ಟೂಡೆಂಟ್ಸ್ ಜಾಸ್ತಿ ಇದ್ದಾರೆ ಅಂತೇಳಿ ಈ ಮೂರು ವರ್ಗಗಳನ್ನು ಸಂಘಟನೆ ಮಾಡಲಿಕ್ಕೆ ಸಾವಿರದ ಒಂಬೈನೂರ ಎಪ್ಪತ್ತೆರಡನೇ ಇಸ್ವಿನಲ್ಲಿ ಇಡೀ ದೇಶದಲ್ಲಿ ಬರ್ತಕ್ಕಂಥ ಎಲ್ಲ ಜಿಲ್ಲೆಗಳಲ್ಲಿ ಜಿಲ್ಲಾ ಯುವ ಕೇಂದ್ರ ಅಥವಾ ಡಿಸ್ಟ್ರಿಕ್ಟ್ ಯೂತ್ ಸೆಂಟರ್ ಅಂತ ಅನ್ನೋದನ್ನ ಪ್ರಾರಂಭಿಸಬೇಕು ಅಂತ ಹೇಳಿ ಅಂದಿನ ಕೇಂದ್ರ ಸಚಿವ ಸಂಪುಟದ ವಿದ್ಯಾ ಇಲಾಖೆಯ ಮಂತ್ರಿಗಳಾಗಿದ್ದಂಥ ಪ್ರೊಫೆಸರ್ ನೂರಲ್ ಹಸನ್ ರವರು ಈ ಒಂದು ವಿಧೇಯಕವನ್ನ ಇಲ್ಲಿ ಮಂಡಿಸ್ತಾರೆ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ. ದೀರ್ಘವಾದ.
Here to the respected dignitaries on and off the dais. I'll be talking in English because you all have opted for technical course and you shall be writing your exam in technical course, which is in English. So I'll be talking for about four minutes only in English. And my topic that has been given today is Viksit Bharat, which is also the theme of Neighborhood Youth Parliament. What is Viksit Bharat? Let us first understand what is Viksit Bharat. To me, it is nothing but multi-facilitated approach to youth, women, children, and expanding it to the Divyangjan, the underprivileged and tribal population. To say in simple words, it is nothing but providing good and skill-based education to students, welfare to farmers, and ease of doing business to businessmen, and providing a minimum standard of living for every individual is Viksit Bharat. Let us forget huge definition and let you forget what I have told. To me, in today's world, in simple words, the U P I what we use is Viksit Bharat. The widow pensions through D B T are nothing but the essence of Viksit Bharat. And today, when we are talking about development, we often tend to think about huge numbers like G D P, G N P, percentage of manufacturing sector, working population, and whatnot. I do agree they are all important, but we as youth tend to undermine small things like maintenance of community assets, self-help groups. I don't know how many of you have visited many forts. We might have seen We Loves A. That is how we maintain our community assets. Just imagine if we are able to strengthen S H Gs at grassroots level, we would be promoting development and employment at its root in rural India.
And our aim of Viksit Bharat only reminds me of one thing, that is the skill that we possess. Which indeed reminds me of a Sanskrit shlok that says, Kalpayati yena vritam yena cha loke prashastihi sadbihi sa gunastenam cha guninam rakshaya samvardhaniyascha. Which means the skill set that we possess that sustains livelihood, which is praised by all, should be fostered and protected for our development. And today our government initiatives